ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಬೇಕ್ರಿಲಿ ಸಿಗುವಂಥ ಸ್ವೀಟ್ನ ಕೇವಲ 4 ಸಾಮಗ್ರಿಗಳನ್ನ ಬಳಸಿ ಮನೇಲೇ ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಅರ್ಧ ಲೀಟ್ರ್ನಷ್ಟು ಫ್ಯಾಟ್ ಮಿಲ್ಕ್ ತೊಗೊಂಡಿದ್ದೀನಿ. ಹಾಲು ಸ್ವಲ್ಪ ಗಟ್ಟಿಯಾಗಿರಬೇಕು, ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಇದು ಬಾಯ್ಲ್ ಆಗಲಿ ಹಾಲು. ಇವಾಗ ನಾವು ಸ್ವಲ್ಪ ಒಂದೆರಡು ಸ್ಪೂನಷ್ಟು ತುಪ್ಪ ಹಾಕಬೇಕು, ಒಂದು ಹಾಫ್ ಬೌಲಷ್ಟು ಸಕ್ಕರೆ ಹಾಕಬೇಕು. ಇದು ವಿಸ್ಕಿಂದ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ತುಪ್ಪ, ಹಾಲು ಮತ್ತು ಸಕ್ಕರೆ ಎಲ್ಲ ಮಿಕ್ಸ್ ಆಗಬೇಕು ಫ್ರೆಂಡ್ಸ್. ನೋಡಿ ಈ ಥರ.
ಕಟ್ಟಿಗೆ ಕೊಡಿ.
ಈಗ ನಾವು ಒಂದು ಸ್ಪೂನಿಂದ ಸಹಾಯದಿಂದ ಅದನ್ನು ಕೈ ಆಡಿಸ್ತಾನೆ ಇರಬೇಕು, ಬಿಡಲಿಲ್ಲಂಗೆ. ನೋಡಿ ಈ ಥರ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದು ಸೇಮ್ ಬೇಕ್ರಿಲಿ ಹೇಗಿರುತ್ತೋ ಅದೇ ಥರನೇ ಬರುತ್ತೆ ಸ್ವೀಟು. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್. ನೋಡಿ ಈಗ ಒಂದು ಹಾಫ್ ಕಪ್ಪಷ್ಟು ಮಿಲ್ಕ್ ಪೌಡ್ರನ್ನ ಹಾಕ್ಕೋಬೇಕು. ಮತ್ತು ಈಗ ವಿಸ್ಕ್ನ ಸಹಾಯದಿಂದ ಅದು ಪೂರ ಗಂಟಿಲ್ದಂಗೆ ಮಿಕ್ಸ್ ಮಾಡ್ಕೋಬೇಕು. ವಿಸ್ಕ್ ಯೂಸ್ ಮಾಡಿದ್ರೆ ಗಂಟೇನು ಬರೋದಿಲ್ಲ ಫ್ರೆಂಡ್ಸ್. ನೋಡಿ ಈ ಥರ ಅದು ಗಟ್ಟಿ ಆಗ್ತಾ ಬರುತ್ತೆ. ನೋಡಿ ಈ ಥರ ಗಟ್ಟಿ ಆಗ್ತಾ ಬರುತ್ತೆ ಅದು.
ಅಲ್ಲಿಲ್ಲದ್ರಾಗ ಹುಡುಕಬೇಕಾರೆ
ಈ ಥರ ಫುಲ್ ಗಟ್ಟಿ ಆಗಿಬಿಡುತ್ತೆ ಫ್ರೆಂಡ್ಸ್. ಈಗ ನಾವು ಒಂದು ಬಾಕ್ಸಿಗೆ ತುಪ್ಪನ ಸವರಿ ಇಟ್ಕೊಂಡಿದ್ವಿ. ಸೊ ಇದಕ್ಕೆ ಅದನ್ನು ಟ್ರಾನ್ಸ್ಫರ್ ಮಾಡೋಣ. ನೋಡಿ ಈ ಥರ ತುಂಬ ಈಸಿ ಫ್ರೆಂಡ್ಸ್ ಇದನ್ನ ಮಾಡ್ಕೊಳ್ಳೋದು. ಬೇಗನೆ ಆಗಿಬಿಡುತ್ತೆ, ಒಂದು 10 ಮಿನಿಟ್ಸ್ ಒಳಗೆ ಆಗುತ್ತೆ. ಈ ಥರ ಸೆಟ್ ಮಾಡಿ ಕ್ಲೀನಾಗಿ ಸೆಟ್ ಮಾಡಬೇಕು. ಇದನ್ನು ಕ್ಲೋಸ್ ಮಾಡಿ ಒಂದು 10 ಮಿನಿಟ್ಸ್ ಹಾಗೆ ಇಟ್ಬಿಡೋಣ. ನೋಡಿ ಫ್ರೆಂಡ್ಸ್, 10 ಮಿನಿಟ್ಸ್ ಆದಮೇಲೆ ತೆಗೆದಿದ್ದೀನಿ ನಾನು. ಈ ಥರ ಬಂದಿದೆ ಕ್ಲೀನಾಗಿ. ಈಗ ಚಾಕುವಿನ ಸಹಾಯದಿಂದ ಕಟ್ ಮಾಡೋಣ. ನೀವು ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ಮಾಡ್ಕೋಬೋದು. ನೋಡಿ ಈ ಥರ. ನೋಡಿ ಸೇಮ್ ಬೇಕ್ರಿಲಿ ಯಾವ ಥರ ಇರುತ್ತೋ ಅದೇ ಥರನೇ ಬರುತ್ತೆ. ಒಂದು ಸಲ ಟ್ರೈ ಮಾಡಿ ಫ್ರೆಂಡ್ಸ್, ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. Thank you.